ಹಾಯ್, ನಾನು ನಿಮ್ಮ ಪ್ರೀತಿಯ KA 10 Kannadathi. Lakshman ರವರ ಬಗ್ಗೆ ತಿಳಿದುಕೊಳ್ಳೋಣ. ವಿ.ವಿ.ಎಸ್. ಲಕ್ಷ್ಮಣ್ ರವರು ಭಾರತದ ಒಬ್ಬ ಮಾಜಿ ಕ್ರಿಕೆಟ್ ಆಟಗಾರ. ಇವರು ತಮ್ಮ ಅತ್ಯುತ್ತಮ ಬ್ಯಾಟಿಂಗ್ ಶೈಲಿ ಮತ್ತು ಟೆಸ್ಟ್ ಪಂದ್ಯಗಳಲ್ಲಿ ನಿರ್ಣಾಯಕ ಪ್ರದರ್ಶನಕ್ಕಾಗಿ ಹೆಸರುವಾಸಿಯಾಗಿದ್ದಾರೆ. ಇವರು ತಮ್ಮ 15 ವರ್ಷಗಳ ವೃತ್ತಿ ಜೀವನದಲ್ಲಿ 134 ಟೆಸ್ಟ್ ಪಂದ್ಯಗಳನ್ನು ಆಡಿ 8781 ರನ್ಗಳನ್ನು ಗಳಿಸಿದ್ದಾರೆ. ಇದರಲ್ಲಿ 17 ಶತಕಗಳು ಸೇರಿವೆ. ಪ್ರಸ್ತುತ ಇವರು ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿಯ NCA ಮುಖ್ಯಸ್ಥರಾಗಿದ್ದಾರೆ. ಮತ್ತು ಭಾರತದ ಅಂಡರ್-19 ಹಾಗೂ ಭಾರತದ ಎ ತಂಡಗಳ ಮುಖ್ಯ ಕೋಚ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಪೂರ್ಣ ಹೆಸರು ವಂಗಿಪುರಪು ವೆಂಕಟಸಾಯಿ ಲಕ್ಷ್ಮಣ್. ಇವರ ಅಡ್ಡ ಹೆಸರು ವೆರಿ ವೆರಿ ಸ್ಪೆಷಲ್. ನವೆಂಬರ್ 1, 1974ರಲ್ಲಿ ಜನಿಸಿದರು. ಇವರ ವೃತ್ತಿ ಮಾಜಿ ಭಾರತೀಯ ಟೆಸ್ಟ್ ಕ್ರಿಕೆಟಿಗ, ಬ್ಯಾಟ್ಸ್ಮನ್. ಇವರ ಬ್ಯಾಟಿಂಗ್ ಶೈಲಿ ಬಲಗೈ, ಬೌಲಿಂಗ್ ಶೈಲಿ ಬಲಗೈ ಆಫ್ ಸ್ಪಿನ್. ಇವರ ತಂದೆ ತಾಯಿಯ ಹೆಸರು ಡಾಕ್ಟರ್ ಶಾಂತರಾಮ್ ಹಾಗೂ ತಾಯಿ ಡಾಕ್ಟರ್ ಸತ್ಯಭಾಮ. ಇವರ ವೈಶಿಷ್ಟ್ಯ: ಆಕರ್ಷಕ ಬ್ಯಾಟಿಂಗ್ ಶೈಲಿ, ಭಾರತಕ್ಕೆ ನಿರ್ಣಾಯಕ ವಿಜಯಗಳನ್ನು ತಂದುಕೊಟ್ಟ ಅನೇಕ ಪ್ರಮುಖ ಇನ್ನಿಂಗ್ಸ್ಗಳು ಮತ್ತು ವಿಶೇಷವಾಗಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಶ್ರೇಷ್ಠ ಪ್ರದರ್ಶನ. ಪ್ರಸ್ತುತ ಹುದ್ದೆ: ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿ NCA ಮುಖ್ಯಸ್ಥರು ಮತ್ತು ಭಾರತ ಅಂಡರ್-19 ಹಾಗೂ ಭಾರತ ಎ ತಂಡಗಳ ಮುಖ್ಯ ಕೋಚ್. ವೃತ್ತಿ ಜೀವನದ ಮುಖ್ಯಾಂಶಗಳು: ಟೆಸ್ಟ್ ಚೊಚ್ಚಲ ಪಂದ್ಯ 1996ರಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ನಡೆಯಿತು. ಏಕದಿನ ODI ಚೊಚ್ಚಲ ಪಂದ್ಯ 1998ರಲ್ಲಿ ಜಿಂಬಾಬ್ವೆ ವಿರುದ್ಧ ನಡೆಯಿತು. ಇವರು 15 ವರ್ಷಗಳ ಕಾಲ ಭಾರತದ ಪರ ಆಡಿದ್ದಾರೆ. ಇವರ ಪ್ರಮುಖ ಸಾಧನೆ: 134 ಟೆಸ್ಟ್ ಪಂದ್ಯಗಳಲ್ಲಿ 8781 ರನ್ಗಳನ್ನು ಗಳಿಸಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.